Janani News ಚಾನೆಲ್ಗೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡುವ ಮೂಲಕ ನಮ್ಮ ಚಾನೆಲ್ಗೆ ಸಹಕರಿಸಿ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ಹರಿಚಿನ್.
ದರ್ಜೆ ಕಾಲೇಜಿದು ಇವತ್ತಿನ ಭೂಮಿ ಪೂಜೆ ಕಾರ್ಯಕ್ರಮಕ್ಕೆ ಗೌರವಾನ್ವಿತ ಸದಸ್ಯರು, ಲೋಕಸಭಾ ಸದಸ್ಯರು ಭೂಮಿ ಪೂಜೆಗೆ ಬಂದಿದ್ದಾರೆ. ಏನು ಕೆ ಜಿ ಎಫ್ನ ಪ್ರಥಮ ದರ್ಜೆ ಕಾಲೇಜಿನ ವಿಶೇಷತೆ ಏನಂದರೆ, ಇದು ಇಡೀ ಜಿಲ್ಲೆಯ ಹೆಚ್ಚಿನ ವಿದ್ಯಾರ್ಥಿಗಳನ್ನು, ಅದು ಗ್ರಾಮೀಣ ಭಾಗದ ವಿದ್ಯಾರ್ಥಿಗಳು, ಹೆಣ್ಮಕ್ಳು ಹೆಚ್ಚಿಗೆ ಅಡ್ಮಿಷನ್ಸ್ ಆಗುವಂಥ, ಮೊದಲಿಂದನೂ ಆ ಥರದ್ದು ಒಂದು ಚರಿತ್ರೆ ಸೃಷ್ಟಿ ಮಾಡಿರುವಂಥ ಕಾಲೇಜು. ಅದಾದಮೇಲೆ ಇವತ್ತು ವಿಶೇಷವಾಗಿ ಇವತ್ತಿನ ಕಾರ್ಯಕ್ರಮದ ಪ್ರಾಮುಖ್ಯತೆ ಏನಂದರೆ, ಕೆ ಜಿ ಎಫ್ನಲ್ಲಿ ಎರಡು ಪ್ರಥಮ ದರ್ಜೆ ಕಾಲೇಜಿದೆ. ಒಂದು ಕೆ ಜಿ ಎಫ್ ನಗರ ಭಾಗದಲ್ಲಿದೆ, ಇನ್ನೊಂದು ಬಂಗಾರ ತಿರುಪತಿ ಗುಟ್ಟಳ್ಳಿಯಲ್ಲಿದೆ. ಈ ಎರಡಕ್ಕೂ ಕಳೆದ ಮೂರು ವರ್ಷಗಳ ಹಿಂದೆ ನ್ಯಾಕ್ ಟೀಮ್ ವಿಸಿಟಿಗೆ ಬರುವಂಥ ಸಂದರ್ಭದಲ್ಲಿ ಕೆ ಜಿ ಎಫ್ನ ಪ್ರಥಮ ದರ್ಜೆ ಕಾಲೇಜು ಮತ್ತು ಬಂಗಾರ ತಿರುಪತಿಯಲ್ಲಿ ನಮಗೆ ಬಿ ಪ್ಲಸ್ ಬಂದಿತ್ತು. ಬಿ ಬಿ ಪ್ಲಸ್ ಗ್ರೇಡ್ ಕೊಟ್ಟಿದ್ರು ಅವ್ರು ವಿಸಿಟಿಗೆ ಬಂದಾಗ. ಆಮೇಲೆ ಅವರು ವಿಸಿಟಿಗೆ ಬಂದಾಗ ನಮಗೆ ಕೆ ಜಿ ಎಫ್ ಯಾವುದೇ ಕಾಲೇಜಿಗೆ ಬಂದರೂ ಇನ್ಫ್ರಾಸ್ಟ್ರಕ್ಚರ್ಸ್ನ ಡೆವಲಪ್ ಮಾಡ್ತಾರೆ. ಆವಾಗ ನಮಗೆ ಕಾಲೇಜ್ ಪ್ರಿಮಿಸಸ್ಸಲ್ಲಿ ಆಡಿಟೋರಿಯಂ ಇರಲಿಲ್ಲ, ಓಪನ್ ಏರಿಯಾ ಆಡಿಟೋರಿಯಂ ಇರಲಿಲ್ಲ. ಇವಾಗ open area auditorium, seminar hall ಮತ್ತು ಸ್ಟಾಫ್ಗೆ ಟೀಚಿಂಗ್ ಫ್ಯಾಕಲ್ಟಿ ಇರ್ಬೋದು, ನಾನ್ ಟೀಚಿಂಗ್ ಫ್ಯಾಕಲ್ಟಿಗೆ ಅವ್ರದ್ದು ಒಂದು ರೂಮ್ ರೂಮ್ಸ್ ಮಾಡಿದ್ದಾರೆ. ಇದು ಆಲ್ಮೋಸ್ಟ್ ಐದು ಕೋಟಿ ಅನುದಾನದಲ್ಲಿ ಮಾಡಿರೋದು. ನಮಗೆ ಎರಡೂ ಕಡೆಗೂ ಹತ್ತು ಕೋಟಿ ಅನುದಾನ ಬಂದಿತ್ತು. ಹಿಂದೆ ಕಾರಣಾಂತರಗಳಿಂದ ಆ ಕಾಲೇಜಿಗೆ ಭೂಮಿ ಪೂಜೆ ಮಾಡುವಾಗ ಬರೋಕ್ಕಾಗಲಿಲ್ಲ. ಅಲ್ಲಿ ಬ್ಯಾಡ್ಮಿಂಟನ್ ಸ್ಟೇಡಿಯಂ ಬಂದಿದೆ. ಅಲ್ಲಿ ಹೆಣ್ಮಕ್ಳು ತುಂಬಾ ಜಾಸ್ತಿ ಇರೋದ್ರಿಂದ ಇಂಡೋರ್ ಬ್ಯಾಡ್ಮಿಂಟನ್ ಸ್ಟೇಡಿಯಮ್ಮು, ಅಲ್ಲೂ ಕೂಡ ಇದೇ ಥರ ಸೆಮಿನಾರ್ ಹಾಲು, ಇಂಥವೆಲ್ಲ ಈ ಥರದ್ದೆಲ್ಲ ಇನ್ಫ್ರಾಸ್ಟ್ರಕ್ಚರ್ನ ಕಾಲೇಜ್ಗೆ ತರುವಾಗ ಬರೀ ಸ್ಟೇಟ್ ಗೌರ್ಮೆಂಟಿಂದನೇ ಡೆವಲಪ್ಮೆಂಟ್ ಆಗಲ್ಲ, ಸೆಂಟ್ರಲ್ ಗೌರ್ಮೆಂಟು ಸ್ಟೇಟ್ ಗೌರ್ಮೆಂಟು ಎರಡೂ ಸೇರಿ ಅವರ ಅನುದಾನಗಳಲ್ಲಿ ಸಿಕ್ಸ್ಟಿ ಫಾರ್ಟಿ ಪರ್ಸೆಂಟ್ ಆ ರೇಷಿಯೋ ಅನುದಾನಗಳಲ್ಲಿ ಕೆಲಸ ಮಾಡ್ತಾ ಬಂದಿದ್ದಾರೆ. ಬಟ್ ಕಾಲೇಜಸ್, ಗೌರ್ಮೆಂಟ್ ಕಾಲೇಜಸ್ಗೆ ಒತ್ತು ಕೊಡೋದ್ರಿಂದ, so education quality standards improve ಆಗ್ತಾ ಇರೋದ್ರಿಂದ ಮಕ್ಕಳ ಗಮನ ಇಲ್ಲಿ ಬರ್ತಾ ಇದೆ. ಆಮೇಲೆ ಇಲ್ಲಿ ಬಿ ಎಸ್ ಸಿ ಇದೆ, ಇನ್ನೂ ಕೆಲವೊಂದು ಕೋರ್ಸಸ್ ಇದೆ. ಪಕ್ಕದಲ್ಲೇ ಒಂದು ಕಿಲೋಮೀಟರ್ ಡಿಸ್ಟೆನ್ಸಲ್ಲಿ ಆ ಒಂದು ಕೋರ್ಸ್ ಮಾಡಬೇಕಂದ್ರೆ ಒಂದು ಲಕ್ಷ ಕಟ್ಟಬೇಕು, ಇಲ್ಲಿ ಐದು ಸಾವಿರ ಕಟ್ಟಬೇಕು. ಯಾವುದು B B B C B C M ಅಲ್ವಾ, ಬಿ ಸಿ ಎ ಕೋರ್ಸ್ನ ನಾವು ತಗೋ ಅದನ್ನ ಸ್ಪೆಷಲ್ ಆಗಿ ನಾವು ಕಮಿಷನರ್ ಕಮಿಷನರೇಟ್ಗೆ
ನೂತನ ನೂತನ ಪ್ರಾರ ನೂತನ ಸಂಸ್ಥಾಯಾಂ ಪ್ರಾರಂಭಾಂಗಭೂತಂ ಈಶಾನ್ಯಕೋಣೇಷು ತದಂತರ್ಯಾಮಿ ಶ್ರೀ ಭೂವರಾಹ ಪರಬ್ರಹ್ಮ ಪ್ರೀತ್ಯರ್ಥಂ ತದಂಗತ್ವೇನ ಮೃತ್ತಿಕಾರಾಧನ ಭೂವರಾಹ ಪರಬ್ರಹ್ಮ ಪೂಜಾಂಚ ಕರಿಷ್ಯೆ. ಸರ್ವಂ ಶ್ರೀ ಶ್ರೀನಿವಾಸಾರ್ಪಣಮಸ್ತು.
पृथिव्यापस्तेजो वायुवाकाशादि तत्त्वदेवताभ्यो नमो नमः। आरम्भकाल निर्विघ्नेन फलितमाप्त्यर्थं महागणपति पूजां च करिष्ये।
ನಮ್ಮಲ್ಲಿ ಜಿ ಎಸ್ ಟಿ ಇಲ್ಲ ಅಂತ ಅರ್ಥ
ओं गणानां त्वा गणपतिगमवामहे कविं कवीनां उपमश्रवस्तमं ज्येष्ठराजं ब्रह्मणां ब्रह्मणस्पत आनशृण्वन्नोतिभिः सीदसादनम्। अस्मिन् हरिद्राबिम्बे भूः महागणपतिमावाहयामि, भुवा महागणपतिमावाहयामि, स्वा महागणपतिमावाहयामि, भूर्भुवस्सुरो महागणपतिं ध्यायामि। ध्यान आवाहनादि षोडशोपचार पूजां समर्पयामि। आगश्च आगश्च श्री प्रारंभ कंदृष्टि मंगल वास्तु मंगल महागणपतये नमो नमः। तदन्तर्यामि श्री मंगलगौरी समेतस्य वास्तु मंगल महागणपतये नमो नमः। ध्यान आवाहनादि षोडशोपचार पूजांगभूतं तदंगत्वेन आगश्च आगश्च आवाहितो भव, स्थापितो भव, सन्निहितो भव, सन्निरुद्धो भव, कुटितो भव, सुप्रसन्नो भव, वरदो भूत्वा प्रसीद प्रसीद प्रसीद। तदंगत्वेन पंचशिलायास्तुः ईशान्यकोणेषु पृथिवी आपस्तेजो वायु आकाशादि तत्त्वदेवताभ्यो नमो नमः। अस्मिन् पृथिव्याकारे श्री कामाक्षिम्बिका समेतस्य एकाम्रनाथ कृपाकटाक्षीक्षणाङ्गभूतं तदन्तर्यामि भूवराह परब्रह्मणे नमो नमः। आगश्च आगश्च शिलायाम् आवाहयामि, स्थापयामि, पूजयामि। वायुतत्वार्थे श्री ज्ञानप्रसाम्बिका समेतस्य काळहस्तीश्वराय नमो नमः। आवाहयामि, स्थापयामि, पूजयामि। अलर्मेल मंगा पद्माव समेतस्य श्रीनिवासमावाहयामि, स्थापयामि, पूजयामि। अग्नितत्त्वदेवताभ्यो नमो नमः। अग्निशिलायां श्री तिरुवण्णा।
ಏನು ಕೆ ಜಿ ಎಫಲ್ಲಿ ಪ್ರೋಗ್ರಾಮ್ಗೆ ಕರೆದಿದ್ರು. ಮೊಟ್ಟ ಮೊದಲಾಗಿ ನಾನು ಕೆ ಜಿ ಎಫ್ದು official program, this is the first official program which have come, and that is ಅದು ಒಂದು ಕಾಲೇಜ್ಗೆ ಬಂದು ಗುದ್ಲಿ ಪೂಜೆ ಮಾಡೋಕ್ಕೆ ಏನೊಂದು ಅವಕಾಶ ಮಾಡಿಕೊಟ್ಟಿದ್ದಾರೋ ಕೆ ಜಿ ಎಫ್ ಜನತೆ, ಸ್ಟೇಟ್ ಗೌರ್ಮೆಂಟ್, ಸೆಂಟ್ರಲ್ ಗೌರ್ಮೆಂಟು ಮತ್ತು ಎಮ್ ಎಲ್ ಎ ಮೇಡಮ್ ಅವರು, ನಾನು ಕೃತಜ್ಞತೆ ಹೇಳೋಕ್ಕೆ ಇಷ್ಟಪಡ್ತೀನಿ ಫಸ್ಟಾಗಿ. ಯಾಕೆಂದರೆ ಬೇರೆ ಎರಡು ಮೂರು ಪ್ರೋಗ್ರಾಮ್ ಕರೆದಿದ್ರು, ಬಟ್ ಬೇರೆ ಕಾರ್ಯಕ್ರಮಗಳಿದ್ದಂಗೆ ಇದೆ, ಇರ ಒತ್ತಡ ಇತ್ತು ಮತ್ತು ಎಲ್ಲೂ ಇರಲಿಲ್ಲ.
ಒತ್ತಡ ಇದೆ.
I was not in station, so ಅದಕ್ಕೆ ಬರೋಕ್ಕಾಗಲಿಲ್ಲ. ಬಟ್ ಒಂದು ಎಜುಕೇಷನ್ ಇನ್ಸ್ಟಿಟ್ಯೂಟ್ಗೆ ಬಂದು ಒಂದು ಫಸ್ಟ್ ಪ್ರೋಗ್ರಾಮ್ ಅಟೆಂಡ್ ಮಾಡೋದಕ್ಕೆ ನನಗೆ ಒಂದು ಭಾಳ ಖುಷಿ ಆಗ್ತದೆ, ಒಂದು ಪುಣ್ಯ ಅನಿಸುತ್ತೆ. ಯಾಕಂದರೆ education is the most important asset for any human being. It cannot be cheated, it cannot be what you taken away from him from him or her. ಆಮೇಲೆ ಮತ್ತು ಇಲ್ಲಿ ಈ ಕಾಲೇಜಲ್ಲಿ ಹೆಣ್ಣು ಮಕ್ಕಳು ಜಾಸ್ತಿ ಇದ್ದಾರೆ ಅಂತ ಹೇಳಿದ್ದಕ್ಕೆ ಭಾಳ ಖುಷಿ ಆಗ್ತದೆ. ಯಾಕೆಂದರೆ we have to give more importance to the feminine people, and when the education is going on, it is very important. ಏನು ಒಂದು ಈ ಪಿ ಎಂ ಉಷಾ ಸ್ಕೀಮಲ್ಲಿ ಏನು ಒಂದು ಐದು ಕೋಟಿ ವೆಚ್ಚದಲ್ಲಿ ಆಡಿಟೋರಿಯಂ ಮತ್ತು ಸ್ಟಾಫ್ ರೂಮು ಮತ್ತು ಎಕ್ವಿಪ್ಮೆಂಟ್ಸ್ ಏನು ತೊಗೊಂಡ ತೊಗೋಬೇಕು ಅಂತ ಏನೋ ಒಂದು ನಿರ್ಧಾರ ತೊಗೊಂಡಿದ್ದಾರೋ ಪ್ರಿನ್ಸಿಪಲ್ಲು ಮತ್ತು ಟೀಚರ್ಸು ಮತ್ತು the concerned department or the committee, I think it will be helpful for all the students and it will be benefit for them in whatever way madam was telling.
M L A madam was telling, to give out their talent, to give out their to express themselves, they need one stage ಅಂತ. ಅದೊಂದು ಸ್ಟೇಜು ಮತ್ತು ಆಡಿಟೋರಿಯಂ ಮಾಡ್ತಾ ಇದ್ದಾರೆ ಅನ್ನೋದಕ್ಕೆ ಅದು ಒಂದು ಥರ it is a very good decision which the management and M L A madam have taken. ಆಮೇಲೆ ಮುಂದೆ ವಿಚಾರದಲ್ಲಿ ಕೆ ಜಿ ಎಫ್ ವಿಚಾರಗಳು ಏನಕ್ಕೆ ಬಂದಾಗೂ, I think she is cooperating in all the ways with us. So I am very thankful to M L A madam and also the people of K G F.
ಒಂದು ಮೂರು sir.
They are getting lack of job.
International marketing sir course.
They are getting lack of job.
ಕೆಲ್ಸಕ್ಕೆ ಇಲ್ಲಿಂದ ನಾವು ಬೆಂಗಳೂರಿಗೆ ಹೋಗ್ಬೇಕು ಸರ್. ಇಲ್ಲಿರೋ ಸ್ಟೂಡೆಂಟ್ಸ್ಗೆ ಅದ್ರ ಬಗ್ಗೆ ನಾವು ಎಜುಕೇಶನ್ ಕೊಟ್ರೆ ನಾವು ಕೆಲಸ ಮಾಡುವಾಗ ನಮ್ಗೆ ಅದು easy ಆಗುತ್ತೆ.
So you mean to say, you mean to say when the, when the N A C people came here and uh, saw all this infrastructure and uh, after that they selected for uh, this college to give that course or what I'm asking?
ಅಲ್ಲ sir,
No no
No sir, no sir,
ಕೋರ್ಸ್ಗೆ ಅದಕ್ಕೆ ಸಂಬಂಧ
ಕೋರ್ಸ್ದಲ್ಲಿ ಇಲ್ಲ
course course
ಇಲ್ಲ.
ಸರ್.
sir, course ಅದಕ್ಕೆ ಸಂಬಂಧ ಇಲ್ಲ, ಟ್ರೆಂಡಿಂಗ್ ಇದೆ.
ಸರ್, ಈಗ ಏನಿದೆ ಟ್ರೆಂಡಿಂಗ್ ಏನಿದೆ, ನಾವು ಬೇರೆ ಬೇರೆ ಕೋರ್ಸ್ ಬಿ ಬಿ ಕಾಮ್ ಒಂದೇ ಇದೆ ಸರ್ ಮೊದಲು ಜನರಲ್ ಬಿ ಕಾಮ್
ಸರ್, ಈಸಿಲಿ ಜಾಬ್ ಸಿಗಬೇಕು ಅನ್ನೋ ಇಂಟೆನ್ಷನ್ ಅಲ್ಲಿ ಅಷ್ಟೇ.
ಟ್ರಯಲ್ ಆಗಿ ಇದು ಬೇರೆ ಸ್ಟೇಟ್ಸಲ್ಲಿ ಮಾಡಿದೆ ಸರ್, ಅದಕ್ಕಾಗಿ ನಮ್ಗೆ ಕೊಟ್ಟಿರೋದು. ಹುಡುಗ sir.
When they when they have done all these things, why they didn't do it in Bangalore ಅಂತ ಕೇಳ್ತಾರೆ ನಮಗೆ.
ಇದೆ ಸರ್,
B
ಇದೆ
ಇದೆ ಸರ್,
Com logistic, why?
sir, Bengaluru ಇದೆ,
ಇದೆ ಇದೆ.
ಬ್ಯಾಂಗ್ಳೂರಲ್ಲಿ ಇದೆ sir.
ಎಲ್ಲ ಕಡೆ ಇದೆ ಸರ್, ಇದೆ sir.
B com general course sir ಅದು. ಈಗ ಏನ್ ಮಾಡಿದ್ರೆ ಏವಿಯೇಷನ್ ಮತ್ತೆ ಲಾಜಿಸ್ಟಿಕ್, ಎ ಡಿ ಪಿ ಅಂತ ಹೇಳ್ಬಿಟ್ಟು ಬೇರೆ ಬೇರೆ ಕೋರ್ಸಸ್ ಜಾಬ್ ಆಪರ್ಚುನಿಟಿ ಇಂಟ್ರೊಡ್ಯೂಸ್ ಮಾಡಿದ್ದಾರೆ, ಬೇಗ ಸಿಗುತ್ತೆ ಅಂತೇಳಿ.
ಅದಕ್ಕೆ ಲಾಜಿಸ್ಟಿಕ್ಸ್ ಇದು ಮಾಡಿ sir.
ಸೊ ಹಂಗಾಗಿ.
Stipend nine nine thousand start ಮಾಡ್ತಾರೆ ಸರ್ ಪರ್ ಮಂತ್ ಸ್ಟೂಡೆಂಟ್.
Not.
ಮಿತ್ರರು ಹಾಗೂ ಪಿ ಎಂ ಉಷಾ ಕೋರ್ಡಿನೇಟರ್ ಆದಂಥ ಡಾಕ್ಟರ್ ವೆಂಕಟೇಶ್ ಸರ್ ಅವರಿಗೂ ಎಲ್ಲ ಧನ್ಯವಾದಗಳು ತಿಳಿಸ್ತಾ, ನಿಜವಾಗಲೂ ಭಾಳ ಸಂತೋಷ ದಿನ ಇವತ್ತು. ಯಾಕಂದರೆ ನಮ್ಮ ಕಾಲೇಜು ಸ್ವಲ್ಪ ಒಂದು ಎರಡು ಮೂರು ವರ್ಷದಿಂದ ಒಂದು ಒಂದು ಎಲ್ ಶೇಪಲ್ಲಿ ಒಂದು ಏಳೆಂಟು ರೂಮಲ್ಲಿ ನಾವು ಪ್ರಾರಂಭ ಮಾಡ್ತಾ ಒಂದು ಕಾಲೇಜು ಇವತ್ತಿಗೆ ಸುಮಾರು ಒಂದು ಇಪ್ಪತ್ತು ಮೂವತ್ತು ರೂಮ್ಗಳಲ್ಲಿ ಒಂದು ಪಾಠ ಪ್ರವಚನ ನಡೀತಾ ಇದೆ. ಹಾಗೆ ಇನ್ನೊಂದು ಹದಿನಾರು ರೂಮ್ ಈಗ ಕನ್ಸ್ಟ್ರಕ್ಷನ್ ಆನ್ ಗೋಯಿಂಗ್ ನಡೀತಾ ಇದೆ. ಈ ಜೊತೆ ನಿನ್ನೆ ವಿದ್ಯಾರ್ಥಿಗಳ ಸಂಖ್ಯೆ ಕೂಡ ಭಾಳ ಹೆಚ್ಚಾಗ್ತಾ ಇದ್ದು, ಕಳೆದ ವರ್ಷ ನಾನ್ನೂರ ಹನ್ನೆರಡು ಇದ್ದಿದ್ದು ಈ ವರ್ಷ ಐನೂರ ನಲವತ್ತು ವಿದ್ಯಾರ್ಥಿಗಳು ಹೆಚ್ಚಿಗೆ ನಮ್ಮ ಜಿಲ್ಲೆಯಲ್ಲಿ ಆಗ್ಬೋದು ಅಥವಾ ನಮ್ಮ ಪ್ರಾದೇಶಿಕ ಜಂಟಿ ನಿರ್ದೇಶಕರ ಒಂದು ಕಚೇರಿ ನಮ್ಮ ಕಾಲೇಜ್ ಏನೋ ಇದೆ ಅದರಲ್ಲಿ ಹೈಯೆಸ್ಟ್ ನೂರ ಮೂವತ್ತು ಪರ್ಸೆಂಟ್ ಎಕ್ಸ್ಟ್ರಾ ಆಗಿದೆ ನಮಗೆ. ಕಾಲೇಜ್ ಸ್ಟ್ರೆಂತ್ ವೈಸು ಬೇರೆ ಬೇರೆ ಕಾಲೇಜಲ್ಲಿ ಹೆಚ್ಚೆಚ್ಚಾಗಿರ್ಬೋದು, ಅಲ್ಲಿ ಒಂದು ಮೂರು ಸಾವಿರ ನಾಲ್ಕು ಸಾವಿರ ಸ್ಟ್ರೆಂತ್ ಇರ್ಬೋದು, ಒಟ್ಟು ಪರ್ಸೆಂಟೇಜ್ ವೈಸ್ ಶೇಕಡಾವಾರು ನಮ್ಮದು ಹೈಯೆಸ್ಟ್ ಆಗಿರೋದ್ರಿಂದ ನಮ್ಮ ಇಲಾಖೆ ಆಗ್ಬೋದು ಅಥವಾ ನಮ್ಮ ಕಮಿಷನರೇಟಿನಲ್ಲೇ ಎಲ್ಲರೂ ನಮಗೊಂದು ಕಾಲೇಜಿಗೊಂದು ವಿಶೇಷವಾಗಿ ನಮಗೆ ಒಂದು ಮೊನ್ನೆ ಒಂದು ಧನ್ಯವಾದ ತಿಳಿಸಿದ್ರು ಎಲ್ಲರನ್ನು. ಹಾಗಾಗಿ ಇದಕ್ಕೆಲ್ಲ ಕಾರಣಭೂತರಾದಂಥ ನಮ್ಮ ಇಲ್ಲಿ ನಮ್ಮ ಅಧ್ಯಾಪಕರಾಗ್ಬೋದು, ವಿದ್ಯಾರ್ಥಿಗಳಾಗ್ಬೋದು, ಅಥವಾ ಇನ್ನೂ ಎಲ್ಲ ನಾನ್ ಟೀಚಿಂಗ್ ಸಪ್ಲೈ ಎಲ್ಲ ಎಲ್ಲ ಸಂಬ ಸಿಬ್ಬಂದಿಗಳು ನಮಗೆಲ್ಲ ಸಪೋರ್ಟ್ ಮಾಡಿದ್ದಾರೆ. ವಿಶೇಷವಾಗಿ ನಾನು ಪ್ರತಿ ಸಾರಿ ನಮ್ಮ ಕಾಲೇಜು ಈ ಮಟ್ಟಿಗೆ ಬೆಳಿಬೇಕಾದ್ರೆ ನಿಮ್ಮೆಲ್ಲರ ಸಹಕಾರ. ಯಾವತ್ತು ಸಹ ನಾವು ಯಾವುದೇ ಒಂದು ಕಾರ್ಯಕ್ರಮ ಮಾಡಿದ್ರೂ ನಿಜವಾಗ್ಲೂ ನಾವು ಸೋಷಿಯಲ್ ಮೀಡಿಯಾದಲ್ಲಿ ನಿಮ್ಮ ಮುಖಾಂತರ ಭಾಳ ಒಂದು ನಮ್ಮ ಪ್ರಚಾರ ಸಿಗ್ತದೆ. ಹಾಗಾಗಿ ನಮಗೆ ಬೇರೆ ಕಡೆ ಎಲ್ಲ ಕಾಲೇಜಲ್ಲಿ ಮಾಡ್ತಾರೆ, ಹೋಗಿ ಎಲ್ಲ ಕಾಲೇಜಿಗೆ ನಾವು ಕೇಳಿದ್ದೇವೆ. ಆದರೆ ಅವಕ್ಕಿಂತ ಹೆಚ್ಚಾಗಿ ನೀವೇ ನಮ್ಗೆ ಸಹಕಾರ ಕೊಟ್ಟಿದ್ದೀರಿ, ಬೆಂಬಲ ಕೊಟ್ಟಿದ್ದೀರಿ. ನಿಮ್ಮೇನು ನಿಮ್ಮ ಒಂದು ನಮ್ಮ ಕಾಲೇಜ್ ಬಗ್ಗೆ ನೀವು ಒಂದು ಪ್ರೀತಿ ವಿಶ್ವಾಸ ಇಟ್ಟು ನೀವು ಎಲ್ಲ ನಮ್ಮ ಕಾಲೇಜ್ ಬಗ್ಗೆ ಬರೆದಿರ. ಅದರಿಂದ ನಿಜವಾಗ್ಲೂ ಹೈಯೆಸ್ಟ್ ನಮಗೆ ಇವತ್ತು ಈ ಒಂದು ಸ್ಥಾನದಲ್ಲಿ ನಮ್ಮ ವಿದ್ಯಾರ್ಥಿಗಳು ಕ- ನಾವು ನಮ್ಮ ನಗರದಿಂದ.
ಆ, ಸ್ನೇಹಿತರಿಗೆ ನಾವು ತುಂಬ ಧನ್ಯವಾದಗಳನ್ನ ಹೇಳ್ತೀವಿ. ಯಾಕಂದರೆ ನಮ್ಮ ಕಾಲೇಜಿನಲ್ಲಿ ಏನೇ ಕಾರ್ಯಕ್ರಮ ಆದರೂ ಕೂಡ ಆ, ಮತ್ತು ಕಾಲೇಜ್ ಅಭಿವೃದ್ಧಿಗೆ, ಕಾಲೇಜ್ ಅಡ್ಮಿಷನ್ಸ್ಗೆ ತಾವೆಲ್ಲರೂ ಕೂಡ ಭಾಳಷ್ಟು ನಮಗೆ ಸಹಕಾರ ಕೊಟ್ಕೊಂಡು ಬರ್ತಾ ಇದ್ದೀರಾ. ಅದಕ್ಕೆ ಮೊದಲಿಗೆ ತಮಗೆಲ್ಲರೂ ಕೂಡ ನಾನು ಧನ್ಯವಾದಗಳು ಹೇಳ್ತೀನಿ. ಸೊ ಇದೇ ಸಹಕಾರದಿಂದಲೇ ನಮ್ಮ ಕಾಲೇಜು ಆ, ಕಳೆದ ನ್ಯಾಕ್ ಸೈಕಲ್ನಲ್ಲಿ ಬಿ ಪ್ಲಸ್ ಗ್ರೇಡ್ ತಗೊಳ್ತು. ಅದ್ರ ಮುಂದುವರೆದ ಭಾಗ ಯಾವ ನ್ಯಾಕಿಗೆ ಹೋಗಿದಾವ ಅಲ್ಲೆಲ್ಲನೂ ಏನಾಗಿದೆ, ಪಿ ಎಂ ಉಷಾ ಅಂತ ಹೇಳ್ಬಿಟ್ಟು ಸೆಂಟ್ರಲ್ ಗೌರ್ಮೆಂಟು ಮತ್ತು ಸ್ಟೇಟ್ ಗೌರ್ಮೆಂಟು ಎರಡು ಗೌರ್ಮೆಂಟಲ್ಲಿ ಇರ್ತಕ್ಕಂಥ ಒಂದು ಸ್ಕೀಮ್ ಇದು. ಸೊ ಅದಕ್ಕೆ ಏನಾಗಿದೆ ಅಂದರೆ, ಒಟ್ಟು ಇಪ್ಪತ್ತೊಂದು ಕಾಲೇಜುಗಳು ಕರ್ನಾಟಕದಾದ್ಯಂತ ಅವು ಸೆಲೆಕ್ಷನ್ ಆಗಿದ್ದಾವೆ. ಸೊ ನಾವು ಆನ್ಲೈನ್ ಅಪ್ಲಿಕೇಶನ್ ಹಾಕಿ ನಮ್ಮ ಕಾಲೇಜಲ್ಲಿ ಏನೇನು ಫೆಸಿಲಿಟೀಸ್ ಇದೆ, ಇನ್ಫ್ರಾಸ್ಟ್ರಕ್ಚರ್ಸ್ ಇದೆ, ಮತ್ತು ರಿಸಲ್ಟು, ಮತ್ತು ನಮ್ಗೆ ಏನೇನು ರಿಕ್ವೈರ್ಮೆಂಟ್ಸ್ ಇದೆ, ಅದನ್ನೆಲ್ಲ ಆನ್ಲೈನಲ್ಲಿ ಅಪ್ಲಿಕೇಶನ್ ಆದಮೇಲೆ ನಮ್ಮದು ಫೋಕಸ್ ಡಿಸ್ಟಿಕ್ಕಲ್ಲಿ ಕಾಲೇಜು ಅಂತ ಹೇಳ್ಬಿಟ್ಟು ನಮ್ಮ ಕೆ ಜಿ ಎಫ್ ಕಾಲೇಜನ್ನು ಸೆಲೆಕ್ಟ್ ಮಾಡಿದ್ದಾರೆ. ಸೊ ಹಾಗಾಗಿ ಇಪ್ಪತ್ತೊಂದು ಕಾಲೇಜುಗಳಲ್ಲಿ ನಮ್ಮದು ಕೂಡ ಒಂದು ಕಾಲೇಜು. ಸೊ ಆ ಸ್ಕೀಮಲ್ಲಿ ಅದು ಪ್ರೈಮ್ ಮಿನಿಸ್ಟರ್ ಉಚ್ಚತರ ಶಿಕ್ಷಾ ಅಭಿಯಾನ ಅಂತ ಹೇಳ್ಬಿಟ್ಟು ಅದು ಸ್ಕೀಮ್ ಹೆಸರು. ಸೊ ಇದರಲ್ಲಿ ಸಿಕ್ಸ್ಟಿ ಪರ್ಸೆಂಟು ಸೆಂಟ್ರಲ್ ಗೌರ್ಮೆಂಟ್ ಇರುತ್ತೆ, ಫಾರ್ಟಿ ಪರ್ಸೆಂಟು ಸ್ಟೇಟ್ ಗೌರ್ಮೆಂಟ್ ಇರುತ್ತೆ. ಸೊ ಆ ಅನುದಾನದಲ್ಲಿ ನಮಗೆ ಒಟ್ಟು ಐದು ಕೋಟಿ ರೂಪಾಯಿಗಳು ಅನುದಾನ ಬಿಡುಗಡೆ ಆಗಿದೆ. ಅನ್- ಐದು ಕೋಟಿ ಆಗಿದೆ. ಆ ಐದು ಕೋಟಿಯಲ್ಲಿ ನಾವು ನಮ್ಮ ಕಾಲೇಜಿಗೆ ಏನು ರಿಕ್ವೈರ್ಮೆಂಟ್ಸ್ ಇದೆ ಅದಕ್ಕೆ ಅನುಗುಣವಾಗಿ ನಾವು ನಾಲ್ಕು ಕಾಂಪೋನೆಂಟ್ಸ್ ಅಂತ ಹೇಳ್ಬಿಟ್ಟು ಡಿವೈಡ್ ಮಾಡ್ಕೊಂಡಿದ್ದೀವಿ. ಸೊ ಫಸ್ಟ್ ಕಾಂಪೋನೆಂಟಲ್ಲಿ ನ್ಯೂ ಕನ್ಸ್ಟ್ರಕ್ಷನ್ಸ್, ಅಂದರೆ ಈಗೇನು ಶಂಕುಸ್ಥಾಪನೆ ಆಯಿತು, ಅದರಲ್ಲಿ ನ್ಯೂ ಕನ್ಸ್ಟ್ರಕ್ಷನ್ ಅಂತ. ಆ ನ್ಯೂ ಕನ್ಸ್ಟ್ರಕ್ಷನಲ್ಲಿ ನಾವು ಆ, ಮೊದಲಿಂದಲೂ ಕೂಡ ನಾವು ಇನಾಗ್ರೇಷನ್ ಪ್ರೋಗ್ರಾಮ್ ಮಾಡಬೇಕಂದ್ರು ಅಥವಾ ವ್ಯಾಲಿಡಿಕ್ಟರಿ ಪ್ರೋಗ್ರಾಮ್ ಮಾಡಬೇಕಂದ್ರೂ ಕೂಡ ನಮಗೆ ಒಂದು ಲಕ್ಷ, ಒಂದೂವರೆ ಲಕ್ಷ ಪೆಂಡಲ್ಗೆನೆ ಖರ್ಚು, ಸೌಂಡ್ ಸಿಸ್ಟಮ್ಗೆ ಅದಕ್ಕೆಲ್ಲ. ಸೊ ಅದಕ್ಕೆ ಮೊದಲ ಆದ್ಯತೆ ನಾವೇನು ಮಾಡಿದ್ವಿ, ಓಪನ್ ಏರ್ ಆಡಿಟೋರಿಯಮು. ಸೊ ಒಂದು ಸಾವಿರ ವಿದ್ಯಾರ್ಥಿಗಳಿಗೂ ಕುತ್ಕೊಂಡು ವ್ಯವಸ್ಥೆ ಮಾಡ್ಕೊಳ್ಳೋದಕ್ಕೆ ಅದನ್ನು ಇದು ಮಾಡಿದ್ದೀವಿ. ಸೊ ಎರಡನೇದಾಗಿ ನಮಗೆ ಏನಾದರೂ ವರ್ಕ್ಶಾಪ್ ಮಾಡಬೇಕಂದ್ರೆ, seminars, national seminar, state level seminar ಅಥವಾ ಸ್ಟೂಡೆಂಟ್ ಸೆಮಿನಾರ್ಸ್ ಮಾಡಬೇಕಂದ್ರೂ ಕೂಡ ಸೆಮಿನಾರ್ ಹಾಲ್ ಇರಲಿಲ್ಲ. ಸೊ ಹಾಗಾಗಿ ಅದಕ್ಕೆ ಸೆಮಿನಾರ್ ಹಾಲಕ್ಕೂ ಕೂಡ ನಾವು ಏನು ಅಕಾಸ್ಟಿಕ್ ಇರ್ತಕ್ಕಂಥದ್ದು, ಒಳ್ಳೆ ಫರ್ನಿಚರ್ ಇರ್ತಕ್ಕಂಥ ಒಂದು ರೀತಿಯಲ್ಲಿ ನಿರ್ಮಾಣ ಆಗಬೇಕು ಅಂತ ಹೇಳ್ಬಿಟ್ಟು ಎಮ್ ಎಲ್ ಎ ಮೇಡಮ್ ಅವರು ಕೂಡ ಅದರ ಅದೇ ರೀತಿಯಲ್ಲಿ ಇರಬೇಕು ಅಂತ ಹೇಳ್ಬಿಟ್ಟು ಇದು ಮಾಡಿದ್ರು. ಸೊ ಹಂಗಾಗಿ ಆ ಅನುಗು ಅದಕ್ಕನುಗುಣವಾಗಿಯೇ ನಾವು ಆ ಸೆಮಿನಾರ್ ಹಾಲು ಅದು two twenty students intake capacity ಇರುವಂಥ ಒಂದು ಸೆಮಿನಾರ್ ಹಾಲ್ ಮಾಡ್ತಾ ಇದ್ವಿ. ಸೊ ಇನ್ನೊಂದು ಸ್ಟಾಫ್ ರೂಮ್ ಅಂತ ಹೇಳ್ಬಿಟ್ಟು ಸಣ್ಣದು ಒಂದು ರೂಮು. ಸೊ ಹೀಗೆ ನ್ಯೂ ಕನ್ಸ್ಟ್ರಕ್ಷನಲ್ಲಿ ಮೂರು ಬಿಲ್ಡಿಂಗ್ ಕನ್ಸ್ಟ್ರಕ್ಷನ್ ಇದೆ. ಇನ್ನೊಂದು ಎರಡನೇ ಕಾಂಪೋನೆಂಟಲ್ಲಿ ರಿನೋವೇಷನ್. ಸೊ ರಿನೋವೇಷನಲ್ಲಿ ನಾವೇನು ಮಾಡ್ತಾ ಇದೀವಿ, ಲೈಬ್ರರಿಯಲ್ಲಿ ನಾವು ದೊಡ್ಡದೊಂದು ಲೈಬ್ರರಿ ಹಾಲ್ ಇದೆ. ಸೊ ಅದಕ್ಕೆ ರಿನೋವೇಷನ್ ರೆಫರೆನ್ಸ್ ಸೆಕ್ಷನ್ ಒಂಥರ, ಮತ್ತು ಸ್ಟೂಡೆಂಟ್ಸು ರೀಡಿಂಗ್ ಮಾಡ್ಕೊಳ್ಳೋಕ್ಕೂ ಅನುಕೂಲ ಆಗಲಿ ಅನ್ನೋ ಒಂದು ಕಾರಣಕ್ಕೆ, ಮತ್ತು ವೈಫೈ ಫೆಸಿಲಿಟೀಸ್ ಇದ್ದಾವೆ, ಡಿಜಿಟಲ್ ಲೈಬ್ರರಿ ಮಾಡೋದಕ್ಕೆ ಅದನ್ನು ರಿನೋವೇಷನ್ನು ಅದನ್ನು ಮಾಡ್ತಾ ಇದ್ವಿ. ಮತ್ತು ಇದಕ್ಕೆ ಏನು ಲ್ಯಾಬ್ ಫೆಸಿಲಿಟೀಸು, ಕಂಪ್ಯೂಟರ್ ನಮ್ಮದಲ್ಲಿ ಬಿ ಸಿ ಎ ಇದೆ, ಬಿ ಎಸ್ ಸಿ ಇದೆ, B S C computer science. ಅದಕ್ಕಾಗಿ ಅದಕ್ಕೂ ಅನುಗುಣವಾಗಿ ಬೇಕಾಗಿರುವಂಥ ಲ್ಯಾಬ್ ಫೆಸಿಲಿಟೀಸ್ ಸಿಗಲಿ ಅಂತ ಹೇಳ್ಬಿಟ್ಟು ಆ ಲ್ಯಾಬನ್ನು ಕೂಡ ನಾವು ಅಪ್ಗ್ರೇಡ್ ಮಾಡುವ, ರಿನೋವೇಷನ್ ಮಾಡೋದಕ್ಕೆ ಅದನ್ನು ಬಳಸ್ಕೊಳ್ತಾ ಇದ್ದೀವಿ. ಮತ್ತು ವಾಶ್ರೂಮ್ಸು ಸ್ವಲ್ಪ ಅದನ್ನು ಕೂಡ ರಿನೋವೇಷನ್ ಮಾಡೋದಕ್ಕೆ ಎರಡನೇ ಕಾಂಪೋನೆಂಟಲ್ಲಿ ಬಳಸ್ಕೊಳ್ತಾ ಇದ್ದೀವಿ. ಇನ್ನು ಮೂರನೇ ಕಾಂಪೋನೆಂಟ್ ಏನಂತಂದರೆ ನಮ್ಮ ಕಾಲೇಜ್ಗೆ ಬೇಕಾಗಿರುವಂಥ ಫರ್ನಿಚರ್ಸು. ಸೊ ನಮಗೀಗ ಹೊಸದಾಗಿ ಬಿಲ್ಡಿಂಗ್ ಎಲ್ಲ ಆಗ್ತಾ ಇದೆ, ರೂಮ್ಸ್ ಎಲ್ಲ ಬರ್ತಾ ಇದ್ದಾವೆ. ಸೊ ಅದಕ್ಕೆ ಅನುಗುಣವಾಗಿ ಬೇಕಾಗಿರುವಂಥ ಡೆಸ್ಕು ಬೇಕಾಗುತ್ತೆ. ಸೊ ಡೆಸ್ಕು ಮತ್ತು lab, I C T equipments ಮತ್ತು ಲೈಬ್ರರಿಗೆ ಬುಕ್ಸು, ಅದ್ರ ಜೊತೆಗೆ ಲೈಬ್ರರಿಗೆ ಟೇಬಲ್ಸು, ಇದೆಲ್ಲನೂ ಕೂಡ ನಾವು ಪರ್ಚೇಸಿಂಗಲ್ಲಿ ಮೂರನೇ ಕಾಂಪೋನೆಂಟಲ್ಲಿ ನಾವು ಅದನ್ನು ಬಳಕೆ ಮಾಡ್ಕೊಳ್ತಾ ಇದ್ವಿ. ಇನ್ನು ನಾಲ್ಕನೇ ಕಾಂಪೋನೆಂಟ್ ಬಂದು ಸಾಫ್ಟ್ ಕಾಂಪೋನೆಂಟ್ ಅಂತ. ಈ ಸಾಫ್ಟ್ ಕಾಂಪೋನೆಂಟಲ್ಲಿ ಒಟ್ಟು ನಾವು ಪೂರ್ತಿಯಾಗಿ ವರ್ಕ್ಶಾಪ್ಸು ಜೊತೆಗೆ ಸೆಮಿನಾರ್ ಸೆಮಿನಾರ್ ಮಾಡೋದು, ಅದ್ರ ಜೊತೆಗೆ ಆ ವಿದ್ಯಾರ್ಥಿಗಳಿಗೆ ಏನು ನಾವು ಹೊಸದಾಗಿ ಬಂದಿರುವಂಥ ವಿದ್ಯಾರ್ಥಿಗಳಿಗೆ ಒಂದು ಎಫ್ ಡಿ ಪಿ ಪ್ರೋಗ್ರಾಮ್ ಮಾಡ್ತಕ್ಕಂಥದ್ದು. ಸೊ ಹೀಗೆ ಬೇರೆ ಬೇರೆ ಕಾರ್ಯಕ್ರಮಗಳು ಮತ್ತು I Q ಎಸ್ನ ಸ್ಟ್ರೆಂಥನ್ ಮಾಡಬೇಕು ಅಂತ ಹೇಳ್ಬಿಟ್ಟು ಪೇರೆಂಟ್ ಟೀಚರ್ಸ್ ಮೀಟಿಂಗ್ ಮಾಡೋದು, ಅಲ್ಯೂಮಿನಿ ಅಸೋಸಿಯೇಷನ್ನ ಮೀಟ್ ಮಾಡೋದು. ಸೊ ಈ ಥರ ಆ ಅಮೌಂಟನ್ನು ಅದಕ್ಕೆ ಬಳಸ್ಕೊಂಡು ಈ ಥರ ನಾಲ್ಕು ಕಾಂಪೊನೆಂಟನ್ನು ಇವತ್ತು ನಾವು ಆಯ್ಕೆ ಇದರಲ್ಲಿ ಯಾವುದು ಪಿ ಎಂ ಉಷಾ ಸ್ಕೀಮಲ್ಲಿ ಇದು ಮಾಡ್ತಾ ಇದ್ದೀವಿ. ಅಂದರೆ ಐದು ಕೋಟಿ ರೂಪಾಯಿನ ಈ ಥರ ನಾವು ನಾಲ್ಕು ಕಾಂಪೊನೆಂಟ್ ಅಂತ ಡಿವೈಡ್ ಮಾಡ್ಕೊಂಡಿದ್ವಿ. ಸೊ ಅದರ ಪೂರಕವಾಗಿ ಇವತ್ತು ನಾವು ಸುಮಾರು ದಿನಗಳಿಂದ ಕೂಡ ಇದನ್ನ ಭೂಮಿ ಪೂಜೆ ಮಾಡಬೇಕು ಅಂತ ಇದು ಮಾಡ್ತಾ ಇದ್ವಿ. ನಮಗೆ ಇಲಾಖೆಯವರು ಕೂಡ ಬೇಗ ನೀವು ಕನ್ಸ್ಟ್ರಕ್ಷನ್ ಸ್ಟಾರ್ಟ್ ಮಾಡಿ ಅಂತ ಹೇಳ್ಬಿಟ್ಟು ಎಲ್ಲರೂ ಕೂಡ ಇದು ಮಾಡ್ತಾ ಇದ್ವಿ. ಸೊ ಹಾಗಾಗಿ ಇವತ್ತು ಈ ಒಂದು ಸಂದರ್ಭ ಒದಗಿ ಬಂದಿದೆ. ಸೊ ಭೂಮಿ ಪೂಜೆಗೆ ಮೊನ್ನೆ ನಾವು ಉಸ್ತುವಾರಿ ಸಚಿವರನ್ನು ಭೇಟಿಯಾದಂಥ ಸಂದರ್ಭದಲ್ಲಿ ಅವರು ಕೂಡ ಇವತ್ತು ಸಮಯವನ್ನು ನಿಗದಿ ಮಾಡಿದರು. ಸೊ ಕಾರಣಾಂತರಗಳಿಂದ ಅವರು ಇವತ್ತು ಇದಾಗಿಲ್ಲ. ಆದರೂ ನಮ್ಮ ಈ ಕ್ಷೇತ್ರದ ಎಂ ಪಿ ಆಗಿರುವಂಥ ಮಲ್ಲೇಶ್ ಬಾಬು ಸರ್ ಅವರು ಮತ್ತು ನಮ್ಮ ಕಾಲೇಜು ಸಿ ಡಿ ಸಿ ಸಂಸ್ಥೆ ಅಧ್ಯಕ್ಷರು ಮತ್ತು ಈ ಕ್ಷೇತ್ರದ ಎಮ್ ಎಲ್ ಎ ಮೇಡಮ್ ಅವರು ಕೂಡ ಇವತ್ತು ಬಂದು ಗುದ್ಲಿ ಪೂಜೆಯನ್ನು ನೆರವೇರಿಸಿದ್ದಾರೆ. ಸೊ ಅವರೆಲ್ಲರಿಗೂ ಕೂಡ ನಾನು ತುಂಬು ಹೃದಯದ ಧನ್ಯವಾದಗಳನ್ನು ಕಾಲೇಜಿನ ಪರವಾಗಿ, ವಿದ್ಯಾರ್ಥಿಗಳ ಪರವಾಗಿ, ಎಲ್ಲ ಅಧ್ಯಾಪಕರ ಪರವಾಗಿ ನಾನು ಧನ್ಯವಾದಗಳನ್ನು ಅರ್ಪಿಸ್ತಾ ಇದ್ದೇನೆ. ಸೊ ಈ ಒಂದು ಪಿ ಎಂ ಉಷಾ ಅನ್ನುವಂಥ ಒಂದು ಸ್ಕೀಮಲ್ಲಿ ನಾವು ಒಂದು ಕಮಿಟಿ ಮಾಡ್ಕೊಂಡಿದ್ವಿ. ಸೊ ಆ ಕಮಿಟಿಗೆ ಪ್ರಿನ್ಸಿಪಾಲ್ ಅಧ್ಯಕ್ಷರಿರ್ತಾರೆ. ಸೊ ನಾನು ಕೋಆರ್ಡಿನೇಟರ್ ಇರ್ತೀನಿ, ಮತ್ತು ಶ್ರೀನಿವಾಸ ಮೂರ್ತಿ ಅಂತ ಹೇಳ್ಬಿಟ್ಟು ಮೆಂಬರ್ ಇದ್ದಾರೆ, ಡಾಕ್ಟರ್ ಸುಮತಿ ಅಂತ ಹೇಳ್ಬಿಟ್ಟು ಇನ್ನೊಬ್ಬರು ಮೆಂಬರು, ಭಾಸ್ಕರ್ ಅಂತ ಹೇಳ್ಬಿಟ್ಟು ಒಬ್ಬರು ಮೆಂಬರು, ಮತ್ತು ಎಲಕಿ ಅಂತ ಹೇಳ್ಬಿಟ್ಟು ಮೆಂಬರ್ ಇದ್ದಾರೆ. ಸೊ ನಾವು ಏನೇ ಇದಾದರೂ ಕೂಡ ಎಲ್ಲರೂ ಕೂಡ ಸಭೆಯನ್ನು ಸೇರಿ ಎಲ್ಲ ಟೀಚರ್ಸನ್ನು ಕನ್ಸಲ್ಟ್ ಮಾಡಿ ಈ ಅನುದಾನದಲ್ಲಿ ನಾವೇನೆಲ್ಲ ಕಾರ್ಯಕ್ರಮ ಮಾಡಬೇಕು ಅಂತ ಹೇಳ್ಬಿಟ್ಟು ಎಲ್ಲ ಡಿಸ್ಕಸ್ ಮಾಡಿ ಇದೆಲ್ಲವನ್ನು ಕೂಡ ಪ್ಲಾನ್ ಮಾಡಿ ಮಾಡಿದ್ದೀವಿ. ಸೊ ಅದಕ್ಕೆ ನಮ್ಮ ಅಧ್ಯಾಪಕರಿಗೆ ಮತ್ತು ವಿದ್ಯಾರ್ಥಿಗಳಿಗೆ ಎಲ್ರಿಗೂ ಕೂಡ ನಾನು ಈ ಸಂದರ್ಭದಲ್ಲಿ ಧನ್ಯವಾದಗಳನ್ನು ಹೇಳಲಿಕ್ಕೆ ಬಯಸ್ತೀನಿ. ಮತ್ತು ಅದೇ ರೀತಿಯಲ್ಲಿ ನಮ್ಮ ಸಂಸದರಿಗೆ ಮತ್ತು ಮೇಡಮ್ ಅವರಿಗೆ ಮತ್ತೊಮ್ಮೆ ಧನ್ಯವಾದಗಳನ್ನು ಹೇಳ್ತಾ ನಿಮ್ಮೆಲ್ಲರಿಗೂ ಕೂಡ ನಾನು ಥ್ಯಾಂಕ್ಸನ್ನು ಹೇಳ್ತೀನಿ.
You people, why this course was taken here, I'm asking. Why, why this?
Sir, it's benefit for future, sir.
How?
We can join the job easily and
Which job?
about that sending goods and sir M N C ಕಂಪ್ನಿಯಲ್ಲಿ ಸರ್ ನಾವು ಚೆನ್ನಾಗಿ ಜಾಬ್ ತೊಗೋಬೋದು.
Why did you take that course here in this college?
Sir, ಇದು this is sir actually this is trial by Government of India in first Telangana, then Maharashtra, then after Karnataka.
Government of India.
Government of India, state, three states, sir.
I'm asking why this course was taken. Was it forced on you by G O I or G O K?
No, no, no force, sir. It's not okay, sir. No force, sir. Become it's a logistic. It's a placement opportunity there, sir.
Got elected as M P, I told madam also this, I think around uh, four five months back. ಆವಾಗಲೂ ಮೇಡಮ್ ಅವರು ನಾನು ಇಬ್ಬರು ಸೇರಿ ಎ ಸಿಗೆ ಮತ್ತು ಪಿ ಡಬ್ಲ್ಯೂ ಡಿ ಅವ್ರು ಬಂದು ಇನ್ಸ್ಪೆಕ್ಟ್ ಮಾಡ್ದಾಲೆ then it it came to one this one ಹಿಂಗಿಂಗಿದೆ ನಾಲ್ಕು ಎಕರೆ B B G M L ಅವರು ಕೊಡಬೇಕು, ಅದರಲ್ಲಿ ಐವತ್ತೆಂಟು ಲಕ್ಷ ಆಲ್ರೆಡಿ ಡಿಪಾಸಿಟ್ ಮಾಡಿದ್ದಾರೆ ಪಿ ಡಬ್ಲ್ಯೂ ಡಿ ಅಂತ ಪಿ ಡಬ್ಲ್ಯೂ ಡಿ ಅವರು ಕೋರ್ಟ್ಗೆ ಅಂತ ಗೊತ್ತಾಯಿತು. ಅದಾದ ಮೇಲೆ ನೆಕ್ಸ್ಟ್ ಮುಂದೆ ಏನು ಅಂತ ಹೇಳಿದಾಗ again B G M L were not in position to understand because ಇಪ್ಪತ್ತೈದು ವರ್ಷ ಆಗಿದೆ ಕ್ಲೋಸ್ ಆಗಿ, ಅವ್ರಿಗೆ ಏನು ಏನು ಅಂತ ಗೊತ್ತಾಗ್ತಾ ಇಲ್ಲ ಇನ್ನು ಕರೆಕ್ಟಾಗಿ. ಯಾರು ಇರೋ ಆಫೀಸರ್ಸ್ ಇರೋದು ಇಬ್ಬರು ಆಫೀಸರ್ಸ್, ಒಂದು ಸೆಕ್ಯೂರಿಟಿ ಆಫೀಸರ್ ಇದ್ದಾರೆ, ಒಂದು ಓ ಎಸ್ ಡಿ ಇದ್ದಾರೆ. ಆ ಓ ಎಸ್ ಡಿ ಬಂದು ಸುಮಾರು ಒಂದು ನಾಲ್ಕು ತಿಂಗಳಾಯ್ತೇನೋ ಹೊಸದಾಗಿ. ಸೊ ಈವನ್ ಹೀಡ್ ಅದನ್ನು ಒಂದು ಹತ್ತು ದಿನ ಹಿಂದೆ ಡಿ ಸಿ ಆಫೀಸಲ್ಲಿ ಡಿ ಸಿ ಅವ್ರನ್ನ ಡಿ ಸಿ ಅವರು ನಾನು ಬಿ ಜಿ ಎಮ್ ಎಲ್ ಅವ್ರನ್ನ ಕರೆದು ಪಿ ಡಬ್ಲ್ಯೂ ಡಿ ಅವ್ರನ್ನ ಕರೆದು ಮಾತಾಡಿದ್ದೀವಿ. ಟೆಕ್ನಿಕಲಾಗಿ ಏನು ಒಂದು ಇದು ಹಾಕಬೇಕು, ಅಫಿಡವಿಟ್ ಒಂದು ಹಾಕಬೇಕು ಕೋರ್ಟಲ್ಲಿ, ಅದನ್ನು ಹಾಕಕ್ಕೆ ಹೇಳಿದ್ದೀವಿ ಇವಾಗ. Whether it is railway department or whether it is P W D, ಅದನ್ನು ಕನ್ಸಲ್ಟ್ ಮಾಡಿ, because courts were on leave till fifth, so consult ಮಾಡಿ ಹಾಕಿ ಅಂತ ಹೇಳಿದ್ದೀವಿ. ಅದು ಹಾಕಿದ ತಕ್ಷಣ within one one and half months they will get the N O C. ಅದು ಬಂದ ಮೇಲೆ ಆವತ್ತು ಅದಾಗಿದ ತಕ್ಷಣ ಮೇಡಮ್ ಅವ್ರಿಗೆ ಹೇಳಿದ್ದೀನಿ, to evacuate those people from there it is the revenue department and the police department to do it, because B G M L ಅಲ್ಲಿರೋದು ಬರೀ ಒಂದು ಮನೆ ಅಷ್ಟೇ ಅಫಿಷಿಯಲ್ ಆಗಿ, the remaining thirteen houses are unofficial. So it depends on the police and the revenue D people to do it. D C ಅವರು ನಾನು ಜವಾಬ್ದಾರಿ ತೊಗೊಳ್ತೀನಿ ಅಂತ ಹೇಳಿದ್ದಾರೆ. ಅದಕ್ಕೆ ಮೇಡಮ್ ಅವ್ರಿಗೂ ಗೊತ್ತು ಇದ್ರ ವಿಚಾರ. ಸೊ ಎ ಸಿ ಅವರು ಬಂದಾಗ ಎಲ್ಲ ಹೇಳಿದ್ದಾರೆ. ಸೊ ನನ್ನ ನನ್ನ ಪ್ರಕಾರ within three four months everything will be ಎಲ್ಲ set right and handed over to the the railways.
Set right. Come to a shape.
Once it is handed over to railways, ಆ ಪ್ರೊಸೀಜರ್ ಅವರು ಪ್ಲ್ಯಾನ್ ಮಾಡೋದು, ಸ್ಕೆಚ್ ಹಾಕೋದು, ಇದು ಏನಾಗೋದು, it will take some time, it will take its own time.
Railways project.
ಒಂದು ಸಿಕ್ಸ್ ಮಂತ್ಸ್ ಆದರೂ ಆಗ್ಬೋದು ಅದಾದಮೇಲೆ, ಲ್ಯಾಂಡ್ ಹ್ಯಾಂಡ್ ಓವರ್ ಆದಮೇಲೆ.
देवताभ्यो नमो नमः। श्रिये जातः श्रिय आनुव्याय श्रियं वयोजनभ्यो ददातु श्रियमसान अमृतत्वमानः सुजितां तद्युन् श्रियमेवैनं श्रियामा ददाति सन्ततमशाश्वतं सर्वत्र सर्व्यते प्रजया पशुभिः।
वनितां लोकैकदीपाङ्कुरां श्रीमन्मन्दकटाक्षलब्धविभव ब्रह्मेन्द्रगङ्गाधरां त्वां त्रैलोक्यकुटुम्बिनी सदस्यां वन्दे मुकुन्दप्रियां सिद्धिलक्ष्मी मोक्षलक्ष्मी जयलक्ष्मी सरस्वती श्रीलक्ष्मी लक्ष्मीश्च प्रसन्ना भव सर्वदा। वराङ्कुशोपाशववीति मुद्रां करैर्वहन्तीं कमलासनस्तां बालार्ककोटिप्रतिभां त्रिनेत्रां भजेऽहमम्बां जगदीश्वरीं ताम्। ॐ साङ्ग्रहण्येष्ट्यायजते इमां जनतागं सङ्गृह्णानीति द्वादशरात्रिरशना भवति द्वादशमासाः संवत्सरः संवत्सरमेवावरुन्धे मौञ्जी भवति ऊर्ध्वै मुञ्जाः ऊर्जमेवावरुन्धे चित्रा नक्षत्रं भवति चित्रं वा एतत् कर्म यदश्वमेधसमृद्ध्यैः जयन्ती मङ्गला काली भद्रकाली कपालिनी दुर्गा शिवा क्षमादात्री स्वाहा स्वधा नमोऽस्तु ते। ॐ सरस्वती नमस्तुभ्यं वरदे कामरूपिणी विद्यारम्भ संस्थायां प्रारम्भार्थेः सर्वसौभाग्यं देहि मे स्थिरम्। जय बोलो दुर्गा परमेश्वरी माता की। सांगाय सायुधाय परिवार समेतस्य श्री धरणीदेवी समेतस्य श्री भूवराह परब्रह्मणे नमो नमः। समस्त औपचारिक पूजां समर्पयामि। समस्त औपचारिक पूजां समर्पयामि।
ಸ್ಟಿಲ್ ನಮ್ಮ ಕಾಲೇಜ್ ಈಗ ಇಡೀ ಡಿಸ್ಟ್ರಿಕ್ಟಲ್ಲಿ ಗ್ರ್ಯಾಜುವಲಿ ಸ್ಟ್ರೆಂತು ಎಲ್ಲ ಕಡೆಯಿಂದ ನಮ್ಮದೇ ಜಾಸ್ತಿ ಇಂಪ್ರೂವ್ ಆಗ್ತಿದೆ ಸರ್. ನಮಗೆ ಹೊಸ ಹೊಸ ಕೋರ್ಸ್ಗಳೆಲ್ಲ ಬಂದಿದೆ.
ಗೌರ್ಮೆಂಟ್ ಕಾಲೇಜಲ್ಲಿ ಹೈಯೆಸ್ಟ್ ಸ್ಟ್ರೆಂತ್
ನಮ್ಗೆ ಇನ್ನೂ ರೂಮ್ಗಳು ಶಾರ್ಟೇಜ್ ಇದೆ. ತಾವು ಏನಾರ ಮನ್ಸು ಮಾಡಿ ತಮ್ಮ ರೂಮುಗಳು
ಏನು ಏನು
ರೂಮ್ಸು ಸರ್, ಇಲ್ಲಿ ಒಂದು ಐದು ಆರು ರೂಮ್ಸು ಮತ್ತು
ಮತ್ತು
Compound
compound wall main sir.
ಮೇಡಮ್ನವ್ರಿಗೆಲ್ಲ
ಇಲ್ಲಿ
ಮೇಡಮ್ ಅವ್ರು ಹೇಳಿದ್ದಾರೆ, ಮಾಡ್ಸೋಣ
ರಿಕ್ವೆಸ್ಟ್ ಮಾಡಿದ್ವಿ
ಗರ್ಲ್ಸೇ ಜಾಸ್ತಿ ಇರ್ತಾರೆ.
ಅದಕ್ಕೆ ನೀವು
ಸರ್. ಹೋದ ಸರ್
ತಾವು ಕೂಡ
ಏಯ್ಟ್ ಹಂಡ್ರೆಡ್ ಸ್ಟ್ರೆಂತ್ ಇತ್ತು.
ನಾನ್ನೂರ ಹನ್ನೆರಡು ಅಡ್ಮಿಷನ್ ಆಗಿದೆ ಸರ್, ಐನೂರ ನಲ್ವತ್ತು ಸರ್ ಹೈಯೆಸ್ಟ್ ಆಗಿದೆ ಸರ್.
ಒಂದು ಸ್ವಲ್ಪ ಈ ಥರ ಗೌರ್ಮೆಂಟ್ ಕಾಲೇಜಸ್ನ ಎಜುಕೇಷನ್ ಸಿಸ್ಟಮ್ ತುಂಬ ಚೆನ್ನಾಗಿರುತ್ತೆ. ಮಕ್ಕಳನ್ನ ಅಟ್ರ್ಯಾಕ್ಟ್ ಮಾಡಬೇಕಂದ್ರೆ ಇದು ಒಂದೇ.
ನೀವು ಸಿ ಎಸ್ ಆರ್ ಅಲ್ಲಿ ಯಾಕೆ ಕೇಳ್ತಾ ಇಲ್ಲ?
ಸಿ ಎಸ್ ಆರ್ ನಮ್ಮಲ್ಲಿ ಯಾರು
ನಮ್ಗೆ ಯಾರು
ನಮ್ಗೆ ಬರಲ್ಲ sir.
C S R fund ಮಾಡಲಿಕ್ಕೆ ನಮಗೆ.
No, no, whatever is there in Narsapur and all that, everything is going to D C account. It is, it uh, depends on the D C according to the ಇದು. So if you give a letter, ಅಲ್ಲ, it may ನೀವು ನೀವು ಒಂದು ಲೆಟರ್ ಕೊಟ್ಟರೆ, ಅಲ್ಲ, ನೀವು ಒಂದು ಲೆಟರ್ ಕೊಟ್ಟರೆ ಡಿ ಸಿ ಅವ್ರಿಗೆ, ಇವಾಗ ಹೋಂಡಾ ಅವರು I think Kolar taluk full everything ಇದಕ್ಕೊಂದು almost all the this one ಗ್ರಾಮ ಸಭೆ ಇದು ಎಲ್ಲ ಆರ್ಗನೈಸ್ ಮಾಡಿದ್ದಾರೆ.
ಇದಲ್ಲ ಇದಲ್ಲ ಸಿ ಎಸ್ ಆರ್.
Furniture with this one today inauguration.
ಹ್ಞೂ ಸ್ಕೂಲ್ಸ್ನ ಸ್ಕೂಲ್ಸ್ಗೆಲ್ಲ ಸ್ವಲ್ಪ
ಅಲ್ಲ, ನಮ್ಮ ಇದು ಪಂಚಾಯತಿಯಲ್ಲಿ ಇದೆಯಲ್ಲ ಆಫೀಸ್.
ಆಫೀಸ್ ಸೆಂಟ್ರಲಿಂದ ನಮಗೆ ಸ್ವಲ್ಪ central team NAAC team visit ಮಾಡಿದಾಗ ಕೆ ಜಿ ಎಫ್ ಎರಡು ಕಾಲೇಜ್ ಇದೆ. ಒಂದು ಗುಟ್ಟಳ್ಳಿ ಬಂಗಾರ ತಿರುಪತಿ ಇದೆಯಲ್ಲ, ಅಲ್ಲೊಂದು ಕಾಲೇಜ್ ಇದೆ, ಇಲ್ಲೊಂದು ಕಾಲೇಜ್ ಇದೆ. ಎರಡೂ ಕಾಲೇಜ್ಗೂ ಒಂದು ಸತಿ ನ್ಯಾಕ್ ಟೀಮ್ ಬಂದಾಗ ವಿತ್ ಆಲ್ ಇಲ್ಲಿ ಇಲ್ಲಿನ ಟೀಚಿಂಗ್ ಫ್ಯಾಕಲ್ಟಿ ಇರ್ಬೋದು, ಕಾಲೇಜ್ ಯಾರು ಅಡ್ಮಿನಿಸ್ಟ್ರೇಷನ್ನ ಮ್ಯಾನೇಜ್ ಮಾಡ್ತಾರೋ ಅವರು ಎಲ್ಲನೂ ಸ್ವಲ್ಪ ಇಂಟ್ರೆಸ್ಟ್ ತೊಗೊಂಡು ನಮಗೆ ಕೋಲಾರ್ಗೆ ಆಗಿದ್ದಿದ್ದೇ ಎರಡು ಜಾಗದಲ್ಲಿ ಅನಿಸುತ್ತೆ. ನ್ಯಾಕಲ್ಲಿ ನಮಗೆ ಬಿ ಪ್ಲಸ್ ಬರಲಿಕ್ಕೆ ತುಂಬ ಆಲ್ಮೋಸ್ಟ್ ಎಲ್ರದ್ದು ಒಂದು ಎಫರ್ಟ್ಸ್.
ಅದು
ಆ ಟೀಮ್ ಯಾವಾಗಲೂ ಬರಲ್ಲ, ಎವ್ರಿ ಫೈವ್ ಇಯರ್ಸ್ ಬರುತ್ತೆ. ಬಂದರೆ ಈ ಥರದ್ದೊಂದು ಎಜುಕೇಷನ್ಗೆ ಸಪೋರ್ಟ್ ಮಾಡುವಂಥ ಒಂದು ಪ್ರೋಗ್ರಾಮ್ಸ್ನ ಮಾಡ್ತಾರೆ. ಅಂದರೆ ಈಗ ನಮಗಿಲ್ಲಿ ಏನು ಇನಿಷಿಯೇಟಿವ್ ಅಂದರೆ ಒಂದು ಸೆಮಿನಾರ್ ಹಾಲ್, ಮಕ್ಕಳಿಗೆಲ್ಲ ಪ್ರೆಸೆಂಟೇಷನ್ಸ್, ಬಿ ಎಸ್ ಸಿ ಇರ್ತಾರೆ, ಬಿ ಎಸ್ ಸಿ ಮಕ್ಕಳು, ಆಮೇಲೆ B com, B C A
B C S B C A
B C A, B B A.
ಇವೆಲ್ಲ ಇರ್ತಾರೆ. ಅವರಿಗೆಲ್ಲ ಪ್ರೆಸೆಂಟೇಷನ್ಸ್ ಮಾಡಲಿಕ್ಕೆ ಮತ್ತು ಅವ್ರ ಸ್ಕಿಲ್ಸ್ ಇಂಪ್ರೂವ್ ಮಾಡ್ಕೊಳ್ಳೋದಕ್ಕೆ ಇಲ್ಲೊಂದು ಕ್ಲೋಸ್ಡ್ ಸೆಮಿನಾರ್ ಸೆಮಿನಾರ್ ಹಾಲ್ ಇರುತ್ತೆ. ಇಲ್ಲೊಂದು ನಮಗೆ auditorium ಇರಲಿಲ್ಲ, ಓಪನ್ ಡೋರ್ ಆಡಿಟೋರಿಯಂ.
open
ಇವೆಲ್ಲದಕ್ಕೂ ನ್ಯಾಕ್ ಟೀಮ್ ಬಂದಾಗ ಸೆಂಟ್ರಲಿಂದ ಮಾರ್ಕ್ಸ್ ಕೊಡ್ತಾರೆ. ಈ ಕಾಲೇಜ್ ಪರ್ಫಾರ್ಮೆನ್ಸ್ ಏನು, ಸ್ಟ್ರೆಂತ್ ಏನಿದೆ, ಏನು ಈ ಕಾಲೇಜ್ ಪ್ರಿಮಿಸಸ್ಸಲ್ಲಿ Facilities ಇದೆ, ಇದಕ್ಕೆಲ್ಲ ಮಾರ್ಕ್ಸ್ ಇರುತ್ತೆ.
facilities.
ಇದು ನಾವು ಲೆಟ್ರ್ ಕೊಟ್ಟರೆ ಗ್ರ್ಯಾಂಟ್ ಕೊಡಲ್ಲ ಇದು. ಹಾಂ, ಆ ಥರ ನಮ್ಮ ಎರಡೂ ಕಾಲೇಜ್ಗೆ ಆವಾಗ ಆವಾಗ ಇಲ್ಲೊಬ್ಬರು ಪ್ರಿನ್ಸಿಪಲ್ಲು ಮತ್ತು ಎಷ್ಟೊಂದು ಜನ ಪಾಪ ಲೆಕ್ಚರರ್ಸು, ಟೀಚಿಂಗ್ ಫ್ಯಾಕಲ್ಟಿ ಎಲ್ಲರದು ಒಂದೊಂದು ಎಫರ್ಟ್ಸ್. ಅವ್ರು ಬರೋವಾಗ ನಮ್ಮ ಕಾಲೇಜ್ಗೆ ಇದಿರಬೇಕು ಅಂದರೆ ಅವಾಗ ಸ್ವಲ್ಪ ನಾವು ನಗರಸಭೆನೂ ಆವಾಗ ನಾನು ಇನ್ವಾಲ್ವ್ ಮಾಡ್ಕೊಂಡು ಒಂಚೂರು ಹೇಗಾದರೂ ಮಾಡಿ ನಮ್ಗೆ ಆ ನ್ಯಾಕ್ದು ಎ ಗ್ರೇಡ್ ಆದರೂ ಸಿಗಬೇಕು ಅಂದರೆ ಬಿ ಪ್ಲಸ್ ಸಿಕ್ತು ಅವಾಗ, ಬಿ
ಸಿಗ್ಬೇಕು, ಹೌದೌದು.
ಅದು B plus two point six four C G P A point ಬಂತು.
plus plus ಸಿಕ್ತು. ಆ ಥರ ಆ ಥರ ಆ ಎಫರ್ಟ್ಸು ಮತ್ತು ನಾವು ಅದನ್ನು ಬೇರೆ ಕ್ವಾಲಿಟಿ ವರ್ಕ್ ತೊಗೊಳ್ಳೋಣ ಅಂತ ಇದ್ವಿ. ಅದಾದಮೇಲೆ ಇದು ಸ್ಟೇಟ್ ಗೌರ್ಮೆಂಟು ಮತ್ತು ಇದು ಸೆಂಟ್ರಲ್ ಗೌರ್ಮೆಂಟ್ ಎರಡೂದು ಇದ್ರ ಜೊತೆ ಮಾಡಬೇಕಾಗತ್ತೆ. ಅವಾಗ ಇದನ್ನು ಹೌಸಿಂಗ್ಗೆ ಕೊಟ್ಟಿದ್ದಾರೆ ಅಣ್ಣ, ಇದೆಲ್ಲ K ವರ್ಕ್ಸ್ದೆಲ್ಲ ನಾನು ಪಿ ಡಬ್ಲ್ಯೂ ಡಿಯಿಂದ ಮಾಡಿಸಿದ್ದೀನಿ ಆಲ್ಮೋಸ್ಟ್ ಎಲ್ಲ ಕೆ ಜಿ ಎಫಲ್ಲಿ.
K H
ಅವಾಗ ಅವ್ರು ಇನ್ಸಿಸ್ಟ್ ಮಾಡಿದ್ರು ಪಿ ಡಬ್ಲ್ಯೂ ಡಿಯಲ್ಲೇ ಮಾಡಿ ಅಂತ. Then it got change. ಅಂದರೆ ಅದು ಒನ್ ಒನ್ ಸಿಕ್ಸ್ ಮಂತ್ಸ್ ನಮಗೆ ಡಿಲೇ ಆಯಿತು. ಆಯ್ತು, ಹೇಗಿದೆಯೋ ಹಾಗೆ ಮಾಡಲಿ ಅಂದರೆ ಕಾಮನ್ ಆಗಿ ಇಡೀ ಸ್ಟೇಟ್ದು ನ್ಯಾಕ್ದು ಏನೇನು ಇಡೀ ಸ್ಟೇಟ್ದು ಎಲ್ಲೆಲ್ಲಿ ಇದು ಗ್ರ್ಯಾಂಟ್ ಬಂದಿದೆ ಅದನ್ನು ಪಿ ಡಬ್ಲ್ಯೂ ಡಿ ಎಲ್ಲ ಸ್ವಲ್ಪ ಪಿ ಡಬ್ಲ್ಯೂ ಡಿಗೆ ಅಂತ ಹೇಳಿದವ್ರು ಆಮೇಲೆ ಹೌಸಿಂಗ್ಗೆ ತೊಗೊಂಡ್ಬಿಟ್ರು ಎಲ್ಲ ಅಲ್ವಾ, ರೈಟ್ಸ್
ಈಗ ರೈಟ್ಸ್ ನಮ್ದು rights
ಐದು ಕಾಲೇಜ್, ಐದು
Now it's gone to right.
Rights rights
ರೈಟ್ಸ್ಗೆ ಕೊಟ್ಟಿದ್ದಾರೆ.
ಸೆವೆಂಟೀನ್ colleges rights ತಗೊಂಡು ಫೈವ್ ಕಾಲೇಜಸ್
Bangar Tirupati K housing board.
ಇವರು
You have come from right.
ಇವ್ರ ಹಿಂದೆನೂ ಈ ಕಾಲೇಜಲ್ಲಿ ಮಾಡಿದ್ರು, ಸ್ವಲ್ಪ ಡಿಲೇ ಆಗಿತ್ತು. ಒಂದು ಒಂದೂವರೆ ವರ್ಷ ನಾನು ಕೆಲಸ ತಗೊಳಕ್ಕಾಗಿರ್ಲಿಲ್ಲ ಕೋವಿಡ್ ಟೈಮಲ್ಲಿ. ಅದು ಒಂದು ಕಾರಣದಿಂದ ನಾನು ಅದು ಒಂದೇ ಕಾರಣ ಯಾರ ಹತ್ರ ಆದರೂ ಕೆಲಸ ತಗೊಳ್ಳೋಣ ಅಂತ ಸ್ವಲ್ಪ ಹಠ ಮಾಡಿದ್ದಷ್ಟೇ. ಅದರ್ವೈಸ್ ಕಾಲೇಜ್ಗೆ ಇವೆಲ್ಲ ಇನ್ಫ್ರಾಸ್ಟ್ರಕ್ಚರು ಮಕ್ಕಳನ್ನ ಇಂಪ್ರೂವ್ ಮಾಡ್ಕೊಳ್ಳೋದಕ್ಕೆ, ಸ್ಟ್ರೆಂತ್ ಇಂಪ್ರೂವ್ ಮಾಡ್ಕೊಳ್ಳೋದಕ್ಕೆ ಎಲ್ಲೂ ನಾವು ಆ ಥರ ಬೇರೆ ಇನ್ಯಾವುದು ಆ ಥರ ಸೋರ್ಸಲ್ಲಿ ತರೋಕ್ಕಾಗಲ್ಲ. ನಾವು ಪ್ಲ್ಯಾನ್ ಮಾಡಬೇಕು ಕಾಲೇಜ್ಗೆ ಅಂತ ಕ್ಲಾಸ್ ರೂಮ್ಸ್ ಬೇಕು ಅಂದಾಗ ಆ ಥರ ಹಂತ ಹಂತವಾಗಿ ಬಂದಿರೋದು, ಒಂದೇ ಸತಿ ಎಲ್ಲ ಕಟ್ಟಿಲ್ಲ. ಒಂದು ಹಂತದಲ್ಲಿ ಕ್ರಾ ಕ್ಲಾಸ್ ರೂಮ್ಸ್ನ ಇಂಪ್ರೂವ್ ಮಾಡ್ಕೊಂಡಿದ್ದೀವಿ. ಎಲ್ಲೂ ಇವ್ರು ಕಾರ್ಯಕ್ರಮ ಮಾಡ್ಕೊಳ್ಳೋದಕ್ಕೆ ಸ್ಟೇಜ್ ಇರ್ತಾ ಇರಲಿಲ್ಲ, ಆ ಥರದ್ದನ್ನು ಇಂಪ್ರೂವ್ ಮಾಡ್ಕೊಂಡಿರೋದು.
ಇಲ್ಲ, ನೀವು ಇವಾಗ ನಮ್ಮ ಇವ್ರನ್ನ ಸುಧಾಕರ್ ಅವ್ರನ್ನ ಕೇಳಿದ್ರೆ ಆಗ್ತಾ ಇತ್ತು, ಮಿನಿಸ್ಟರ್ ಅವ್ರನ್ನ, ಸುಧಾಕರ್ ಸಾಹೇಬ್ರನ್ನ ಕೇಳಿದ್ರೆ.
ಎವ್ರಿ ಟೈಮ್ ಪದೇ ಪದೇ ಇದಕ್ಕೊಂದು ಐದು ಕೋಟಿ, ಮೂರು ಕೋಟಿ, ಎರಡು ಕೋಟಿ ಬರ್ತಾ ಇದೆಯಲ್ಲ, ಅದು ಅಪಿಯರೆನ್ಸಲ್ಲೂ ಆ ಇದು ಬ್ಯೂಟಿಫಿಕೇಷನ್ನು ಕಾಣಬೇಕಲ್ವ. ಇಲ್ಲಿ ಜಾಗ ಇತ್ತ, ಇಲ್ಲೊಂದು ಗೋಡೆ ಕ ಆ ಥರ ಪ್ಲ್ಯಾಂಡಾಗೆ ಮಾಡಿಬಿಡಿ. ಇದು ಇವತ್ತೆಲ್ಲ ಸ್ಟ್ರಕ್ಚರು, ಕ್ಲಾಸ್ ರೂಮ್ಸು, ಸೆಮಿನಾರು ಇವೆಲ್ಲನೂ ಕೂಡ ಲಾಂಗ್ ಟರ್ಮ್ ಅಲ್ವಾ?
ಹೌದು
ಏನಾದ್ರು ಒಂದು fifty years, twenty twenty years ಅಲ್ಲ, ಒಂದು ಫಿಫ್ಟಿ ಇಯರ್ಸ್ಗೆ ಇದು ಅಸೆಟ್ಟೇ ಆಗಬೇಕಲ್ವ?
ಹೌದು.
ಎಲ್ಲಿ ಜಾಗ ಕೊಟ್ಟರೆ ಅಲ್ಲಿ ಕಟ್ಬಿಡೋಣ, ಹೆಂಗಂದ್ರೆ ಹಂಗೆ ಮಾಡೋಣ, ಅದು ಹೆಂಗೆ ಅದು ಕ್ವಾಲಿಟಿ ಆಫ್ ವರ್ಕ್ ಕಾಣುತ್ತೆ ಅದೆಲ್ಲ. ಈಗೂ ಹಂಗೆ ಆಗಿದೆ. ಈ ಇದಕ್ಕೂ ಸ್ಟೆಪ್ಸ್ಗೆ ನೀವು ಈಗೂ ಹಾಗೇನೆ ಮಾಡ್ಕೊಂಡಿರೋದು ಇದನ್ನು ಕೂಡ.